ದೆಹಲಿ ವಿಧಾನಸಭೆ ಚುನಾವಣೆ ಹೊತ್ತಿಗೆ ಖ್ಯಾತ ಯೂಟ್ಯೂಬರ್ ಧ್ರುವ್ ರಾಠಿ ಮೋದಿ ಸರ್ಕಾರವನ್ನ ಎದುರು ಹಾಕೊಂಡ್ರ. ನೇರವಾಗಿ ತಮ್ಮ ಚಾನೆಲ್ನಲ್ಲಿ ಆಮ್ ಆದ್ಮಿ ಪಕ್ಷದ ಪರ ವಿಡಿಯೋ ಪ್ರಸಾರ ಮಾಡಿ ಧ್ರುವ್ ರಾಠಿ ನೀಡಿರುವ ಸಂದೇಶವೇನು? ಲೋಕಸಭೆ ಚುನಾವಣೆ ಸಂದರ್ಭದಲ್ಲೂ ಬಿಜೆಪಿಗೆ ಸೆಡ್ಡು ಹೊಡೆದಿದ್ದ ಧ್ರುವ್ ರಾಠಿ ಈ ಬಾರಿ ಮತ್ತೆ ಬಿಜೆಪಿ ಹಾಗೂ ಮೋದಿ ಸರ್ಕಾರವನ್ನ ಎದುರು ಹಾಕೊಂಡಿದ್ದಾರೆ. ಧ್ರುವ್ ರಾಠಿ ಹೊಸ ವಿಡಿಯೋ ಬಿಡುಗಡೆ ಮಾಡಿದ್ದಾರೆ. ತಮ್ಮ ಹೊಸ ವಿಡಿಯೋದಲ್ಲಿ ಧ್ರುವ್ ರಾಠಿ ಆಮ್ ಆದ್ಮಿ ಪಕ್ಷದ ವಿಡಿಯೋವೊಂದನ್ನ ಡಿಲೀಟ್ ಆಗೋದಕ್ಕಿಂತ ಮುಂಚಿತವಾಗಿ ನೋಡಿ ಅನ್ನೋ ಸಂದೇಶದೊಂದಿಗೆ ಹಂಚಿಕೊಂಡಿದ್ದಾರೆ. ಆಮ್ ಆದ್ಮಿ ಪಕ್ಷದ ಅನೇಕ ನಾಯಕರ ಮೇಲೆ ಹಾಕಲಾದ ಕೇಸ್ ಮತ್ತು ಅದರ ಸುತ್ತಲಿನ ಘಟನೆಗಳನ್ನ ಈ ಸಾಕ್ಷ್ಯಚಿತ್ರ ವೀಕ್ಷಕರ ಮುಂದಿಡುವ ಪ್ರಯತ್ನ ಮಾಡಿದೆ. ಪಕ್ಷದ ಅಚಲ ಹೋರಾಟವನ್ನ ಸೆರೆ ಹಿಡಿಯುತ್ತೆ ಅಂತ ಹೇಳಿಕೊಳ್ಳುವ ವಿವಾದಾತ್ಮಕ ಸಾಕ್ಷ್ಯಚಿತ್ರ ಅನ್ಬ್ರೇಕಬಲ್ ಧ್ರುವ್ ರಾಠಿ ಹಂಚಿಕೊಂಡ ಬಳಿಕ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಯೂಟ್ಯೂಬರ್ ಧ್ರುವ್ ರಾಠಿ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಸಾಕ್ಷ್ಯಚಿತ್ರದ ಪೂರ್ಣ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ. ನಿಷೇಧಿಸುವ ಮೊದಲು ಇದನ್ನ ನೋಡಿ, ಅನ್ಬ್ರೇಕಬಲ್ ಡಾಕ್ಯುಮೆಂಟರಿ ಅಂತ ರಾಠಿ ವಿಡಿಯೋವನ್ನ ಹಂಚಿಕೊಳ್ಳುವಾಗ ಬರೆದಿದ್ದಾರೆ. ಮೂವತ್ತು ನಿಮಿಷಗಳ ವಿಡಿಯೋದಲ್ಲಿ ಎಎಪಿಯ ರಾಷ್ಟ್ರೀಯ ಸಂಚಾಲಕ ಅರವಿಂದ್ ಕೇಜ್ರಿವಾಲ್, ದೆಹಲಿ ಮುಖ್ಯಮಂತ್ರಿ ಅತಿಶಿ ಮತ್ತು AAP ನಾಯಕರಾದ ಸೌರಭ್ ಭಾರದ್ವಾಜ್ ಮತ್ತು ಸಂಜಯ್ ಸಿಂಗ್ ಅವರಂತಹ ಪ್ರಮುಖ AAP ನಾಯಕರ ಸಂದರ್ಶನಗಳಿವೆ. ಚುನಾವಣಾ ಮಾರ್ಗಸೂಚಿಗಳನ್ನು ಪಾಲಿಸದ ಕಾರಣ ನೀಡಿ ದೆಹಲಿ ಪೊಲೀಸರು ಇತ್ತೀಚೆಗೆ ಎಎಪಿಯ ಸಾಕ್ಷ್ಯಚಿತ್ರ ಅನ್ಬ್ರೇಕಬಲ್ ಪ್ರದರ್ಶನವನ್ನ ಸ್ಥಗಿತಗೊಳಿಸಿದ್ರು. ಸುದ್ದಿಸಂಸ್ಥೆ ಎಎನ್ಐ ಪ್ರಕಾರ ರಾಜಕೀಯ ಪಕ್ಷಗಳು ಜಿಲ್ಲಾ ಚುನಾವಣಾ ಅಧಿಕಾರಿ ಕಚೇರಿಯಲ್ಲಿ ಈ ರೀತಿ ಕಾರ್ಯಕ್ರಮಗಳನ್ನು ನಡೆಸೋದಕ್ಕೆ ಅನುಮತಿಗಾಗಿ ಅರ್ಜಿ ಸಲ್ಲಿಸಬೇಕು ಅಂತ ಪೊಲೀಸರು ಘಟನೆ ಬಗ್ಗೆ ಹೇಳಿದ್ದಾರೆ. ಚುನಾವಣಾ ಸಮಯದಲ್ಲಿ ಪೊಲೀಸರು ಈ ರೀತಿ ಕಾರ್ಯಕ್ರಮಗಳಿಗೆ ಅನುಮತಿಯನ್ನ ನೀಡೋಕೆ ಅಥವಾ ತಿರಸ್ಕರಿಸೋಕೆ ಸಾಧ್ಯವಿಲ್ಲ ಅಂತ ಪೊಲೀಸರು ಹೇಳಿದ್ದಾರೆ. ದೆಹಲಿಯ ಮಾಜಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಜನವರಿ ಹದಿನೆಂಟರಂದು ಪತ್ರಿಕಾಗೋಷ್ಠಿಯಲ್ಲಿ ಈ ಚಲನಚಿತ್ರ ಚುನಾವಣಾ ಪ್ರಚಾರವಲ್ಲ ಮತ್ತು ಚಲನಚಿತ್ರ ಪ್ರದರ್ಶನ ಸ್ಥಳದಲ್ಲಿ ಯಾವುದೇ ಚುನಾವಣಾ ಧ್ವಜ, ಭಾಷಣ ಅಥವಾ ಚುನಾವಣಾ ಪ್ರಚಾರ ಇರಲಿಲ್ಲ ಅಂತ ಹೇಳಿದ್ರು. ಇದು ಚುನಾವಣಾ ಕಾರ್ಯಕ್ರಮ ಅಲ್ಲ, ಇದಕ್ಕೂ ಚುನಾವಣೆಗೂ ಯಾವುದೇ ಸಂಬಂಧ ಇಲ್ಲ. ಇದು ಯಾವುದೇ ಪಕ್ಷದ ಚಿಹ್ನೆ ಅಥವಾ ಧ್ವಜ ಹೊಂದಿಲ್ಲ. ನಾವು ಪೊಲೀಸರಿಗೆ ಅರ್ಥ ಮಾಡಿಸಲು ಪ್ರಯತ್ನಿಸಿದ್ದೇವೆ. ಇದು ಗೂಂಡಾಗಿರಿ ಮತ್ತು ಸರ್ವಾಧಿಕಾರ ಅಂತ ಕೇಜ್ರಿವಾಲ್ ಹೇಳಿದ್ರು. ಹಲವಾರು ಉನ್ನತ AAP ನಾಯಕರು ಜೈಲಿಗೆ ಹೋದ ಸಮಯವನ್ನ ಮತ್ತು ಜೈಲಿನಲ್ಲಿ ಅವರ ಅನುಭವಗಳನ್ನ ಆಧರಿಸಿರುವ ಸಾಕ್ಷ್ಯಚಿತ್ರದ ಬಿಡುಗಡೆಯನ್ನ ಬಿಜೆಪಿ ತಡೆಯೋಕೆ ಪ್ರಯತ್ನಿಸ್ತಿದೆ ಅಂತ AAP ಆರೋಪಿಸಿದೆ.
आम आदमी पार्टी पर एक फिल्म बनी है। इस फिल्म को आज हमने पत्रकारों को आज ये पत्रकारों को देखनी थी, इस, उनके लिए एक स्पेशल स्क्रीनिंग रखी गई थी इस फिल्म की। आज सुबह ही पुलिस ने वहां पहुंच के उसकी स्क्रीनिंग रुकवा दी और कहा कि ये स्क्रीनिंग नहीं की जा सकती। किसी भी कानून में ये प्राइवेट स्क्रीनिंग थी, ये कोई पब्लिक स्क्रीनिंग नहीं थी। किसी भी कानून के तहत ये अलाउड नहीं है कि पुलिस इस तरह से कोई फिल्म की स्क्रीन, ये कोई इलेक्शन का कैंपेन नहीं था, वहाँ कोई इलेक्शन का झंडा नहीं था, वहाँ कोई इलेक्शन की स्पीच नहीं थी, वहाँ कोई इलेक्शन के किसी पार्टी के लिए वोट नहीं था, इलेक्शन का प्रचार नहीं था।
किसी पार्टी के लिए वोट नहीं मांगा जा रहा था, किसी पार्टी के खिलाफ नहीं बोला जा रहा था। तो बीजेपी इतनी क्यों डरी हुई है इस फिल्म से?
ಈ ವಿಡಿಯೋ ನೀವು ಹಿಂದೆ ನೋಡಿದ ಯಾವುದೇ ವಿಡಿಯೋಗಳಿಗಿಂತ ಭಿನ್ನವಾಗಿದೆ. ಇಂದು ನಾನು ಅನ್ಬ್ರೇಕಬಲ್ ಎಂಬ ಶೀರ್ಷಿಕೆಯ ಸಂಪೂರ್ಣ ಸಾಕ್ಷ್ಯಚಿತ್ರವನ್ನ ನಿಮ್ಮ ಮುಂದೆ ತರ್ತಿದ್ದೇನೆ. ಇತ್ತೀಚೆಗೆ ದೆಹಲಿಯಲ್ಲಿ ಈ ಸಾಕ್ಷ್ಯಚಿತ್ರದ ಖಾಸಗಿ ಪ್ರದರ್ಶನವನ್ನ ಪೊಲೀಸರು ಅನುಮತಿಯ ಕೊರತೆಯಿಂದಾಗಿ ಬಲವಂತವಾಗಿ ನಿಲ್ಲಿಸಿದ್ರು. ಇದು ಒಂದು ಪ್ರತ್ಯೇಕ ಘಟನೆಯಲ್ಲ, ನಾವು ಮೊದಲು ಇದೇ ರೀತಿಯ ನಿಷೇಧಗಳನ್ನ ನೋಡಿದ್ದೀವಿ. ಈ ಸಾಕ್ಷ್ಯಚಿತ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕರಾಳ ಘಟನೆಗಳನ್ನ ಬಹಿರಂಗಪಡಿಸುತ್ತೆ ಅಂತ ಧ್ರುವ್ ರಾಠಿ ಹೇಳಿದ್ದಾರೆ. ಭಾರತದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಹಾಲಿ ಮುಖ್ಯಮಂತ್ರಿ ಮತ್ತು ಒಂದು ಪಕ್ಷದ ಇಡೀ ರಾಜಕೀಯ ನಾಯಕತ್ವವನ್ನ ಹೇಗೆ ಸೂಕ್ತ ಪುರಾವೆಗಳಿಲ್ಲದೆ ಜೈಲಿಗೆ ಹಾಕಲಾಯಿತು ಅನ್ನೋದನ್ನ ಸಾಕ್ಷ್ಯಚಿತ್ರ ವೀಕ್ಷಕರ ಮುಂದಿಡುತ್ತೆ. ನಾಯಕರು ಜೈಲಿನಲ್ಲಿ ಹೇಗಿದ್ರು ಮತ್ತು ಪೊಲೀಸರು ಅವರ ಜೊತೆ ಹೇಗೆ ವರ್ತಿಸಿದ್ರು ಅನ್ನೋದನ್ನು ಸಾಕ್ಷ್ಯಚಿತ್ರ ವಿವರಿಸುತ್ತೆ ಅಂತ ಧ್ರುವ್ ರಾಠಿ ಹೇಳಿದ್ದಾರೆ. ವೀಕ್ಷಿಸಿ, ಹಂಚಿಕೊಳ್ಳಿ ಮತ್ತು ನಿಮ್ಮ ಧ್ವನಿಯನ್ನ ಎತ್ತಿ, ಯಾಕಂದ್ರೆ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡುವುದು ಅತ್ಯಗತ್ಯವಾಗಿದೆ ಅಂತ ವಿಡಿಯೋವನ್ನ ತೋರಿಸ್ತಾ ಧ್ರುವ್ ರಾಠಿ ಹೇಳಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಅವರು ಸಾಮಾಜಿಕ ಮಾಧ್ಯಮ ವೇದಿಕೆ ಎಕ್ಸ್ನಲ್ಲಿ ಚಿತ್ರದ ಟ್ರೇಲರ್ ಅನ್ನ ಹಂಚಿಕೊಂಡಿದ್ದಾರೆ. ಟ್ರೇಲರ್ ನೋಡಿ ಬಿಜೆಪಿ ಈ ಚಿತ್ರವನ್ನ ಯಾಕೆ ನಿಲ್ಸೋಕೆ ಬಯಸುತ್ತೆ ಅಂತ ನಿಮ್ಗೆ ಅರ್ಥವಾಗತ್ತೆ ಅಂತ ಎಎಪಿ ಮುಖ್ಯಸ್ಥ ಪೋಸ್ಟ್ನಲ್ಲಿ ಹೇಳಿದ್ದಾರೆ. ದೆಹಲಿ ಮುಖ್ಯಮಂತ್ರಿ ಅತಿಶಿ ಕೂಡ ಪ್ರತಿಕ್ರಿಯಿಸಿದ್ದಾರೆ. ಅನ್ಬ್ರೇಕಬಲ್ ಇದು ಕೇವಲ ಸಾಕ್ಷ್ಯಚಿತ್ರವಲ್ಲ, ಇದು ಕಠಿಣ ಸಂದರ್ಭಗಳಲ್ಲಿ ಆಮ್ ಆದ್ಮಿ ಪಕ್ಷದ ಅಚಲ ಹೋರಾಟದ ಕಥೆಯಾಗಿದೆ. ಇದನ್ನ ಇಂದು ಸರ್ವಾಧಿಕಾರಿ ಆಡಳಿತ ಬಿಡುಗಡೆ ಮಾಡದಂತೆ ನಿರ್ಬಂಧಿಸಿದೆ ಅಂತ ಅತಿಶಿ ಹೇಳಿದ್ದಾರೆ. ಫೆಬ್ರವರಿ ಐದರಂದು ನಡೆಯಲಿರುವ ದೆಹಲಿ ವಿಧಾನಸಭೆ ಚುನಾವಣೆಗೆ ಸ್ವಲ್ಪ ಮೊದಲು ಸಾಕ್ಷ್ಯಚಿತ್ರದ ವಿವಾದ ಸೃಷ್ಟಿಯಾಗಿದೆ. ಫೆಬ್ರವರಿ ಎಂಟರಂದು ದೆಹಲಿ ಚುನಾವಣಾ ಫಲಿತಾಂಶಗಳನ್ನು ಪ್ರಕಟ ಮಾಡಲಾಗುತ್ತೆ. ಧ್ರುವ್ ರಾಠಿ ಎರಡ್ ಸಾವಿರದ ಹದಿಮೂರರಲ್ಲಿ ಅಣ್ಣಾ ಹಜಾರೆ ಹಾಗೂ ಅರವಿಂದ್ ಕೇಜ್ರಿವಾಲ್ ನೇತೃತ್ವದಲ್ಲಿ ಯುಪಿಎ ಸರ್ಕಾರದ ವಿರುದ್ಧ ನಡೆದ ಭ್ರಷ್ಟಾಚಾರದ ವಿರೋಧಿ ಆಂದೋಲನದಿಂದ ಪ್ರೇರಣೆ ಪಡೆದು ಅದನ್ನ ಬೆಂಬಲಿಸಿದ್ರು. ಆಗ ಅವರು ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರವನ್ನ ಕಟುವಾಗಿ ವಿರೋಧಿಸಿದ್ರು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರದ ಧೋರಣೆ ಹಾಗೂ ಕಾರ್ಯವೈಖರಿಯ ಕಟು ಟೀಕಾಕಾರರಾಗಿ ಧ್ರುವ್ ರಾಠಿ ಬದಲಾಗಿದ್ದಾರೆ. ಮೋದಿ ಸರ್ಕಾರದ ಒಂದೊಂದೇ ವೈಫಲ್ಯಗಳನ್ನ ಅವರು ಕಳೆದ ಲೋಕಸಭೆ ಚುನಾವಣೆಯ ವೇಳೆ ವಿಡಿಯೋಗಳ ಮೂಲಕ ಬಯಲು ಮಾಡಿದ್ದು ಮೋದಿ ಸರ್ಕಾರ ಹಾಗೂ ಬಿಜೆಪಿಗೆ ದುಬಾರಿಯಾಗಿ ಪರಿಣಮಿಸಿತ್ತು. ಲಕ್ಷಗಟ್ಟಲೆ ಜನ ಆ ವಿಡಿಯೋಗಳನ್ನ ವೀಕ್ಷಣೆ ಮಾಡ್ತಿದ್ರು, ಎಲ್ಲ ಕಡೆ ಅವು ವೈರಲ್ ಆಗ್ತಿದ್ವು. ಮಡಿಲ ಮೀಡಿಯಾಗಳನ್ನ ಬೇಕಾದಂತೆ ಪಳಗಿಸಿಕೊಂಡಿರುವ ಮೋದಿ ಸರ್ಕಾರಕ್ಕೆ ಧ್ರುವ್ ರಾಠಿ ಸಹಿತ ಸ್ವತಂತ್ರ ಯೂಟ್ಯೂಬರ್ಗಳು ದೊಡ್ಡ ತಲೆನೋವಾಗಿದ್ರು. ಈಗ ದಿಲ್ಲಿ ವಿಧಾನಸಭೆ ಚುನಾವಣೆ ನಡೆಯೋ ಹೊತ್ತಿಗೆ ಧ್ರುವ್ ರಾಠಿ ಆಮ್ ಆದ್ಮಿ ಪಕ್ಷದ ಪರವಾಗಿರುವ ಸಾಕ್ಷ್ಯಚಿತ್ರವನ್ನ ತನ್ನ ಚಾನೆಲ್ನಲ್ಲೇ ಪ್ರಸಾರ ಮಾಡುವ ಮೂಲಕ ಆ ಪಕ್ಷದ ಬೆಂಬಲಕ್ಕೆ ನಿಂತಿದ್ದಾರೆ. ಮೋದಿ ಸರ್ಕಾರವನ್ನ ಮತ್ತೊಮ್ಮೆ ಎದುರು ಹಾಕೊಂಡಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.